ನೋಡಿ, ನಮ್ಮೆಲ್ಲ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಮುಂದುವರಿಸ್ತಾ ಇದ್ದೀನಿ. ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳ ಮೇಲೆ model question paper twenty three ಅನುಕ್ರಮವಾಗಿ ಆರನೇ ಪ್ರಶ್ನೆ ಏನು ಬಂದಿದೆ ನೋಡಿ. ಚಿತ್ರದಲ್ಲಿ ಓ ಕೇಂದ್ರವಾಗುಳ್ಳ ವೃತ್ತದ ಕಂಸ, ಓ ಅನ್ನು ಕೇಂದ್ರವಾಗಿ ಹೊಂದಿರತಕ್ಕಂಥ ಒಂದು ವೃತ್ತ ಇದೆ. ಆಮೇಲೆ ಕಂಸ ಎ ಬಿಯ ಉದ್ದ ಹನ್ನೊಂದು ಸೆಂಟಿಮೀಟರ್ ಇದೆ, ಒ ಪಿ ನಾಲ್ಕು ಸೆಂಟಿಮೀಟರ್ ಇದೆ. ಇಲ್ಲಿ ಈ ಕಂಸ ಎ ಬಿ ಇದೆಯಲ್ಲ, ಈ ಎ ಬಿ ಕಂಸ ಹನ್ನೊಂದು ಸೆಂಟಿಮೀಟರ್ ಇದೆ. ಆಮೇಲೆ ಒ ಪಿ ಉದ್ದ ನಾಲ್ಕು ಸೆಂಟಿಮೀಟರ್ ಇದೆ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ನಾವು ಕಂಡುಹಿಡಿಬೇಕಾಗಿದೆ. ನೋಡ್ರಿ, ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಇದಷ್ಟು ನಿಮ್ಗೆ ಬೇಕು ಅಂದ್ರೆ ಈ ತ್ರಿಜ್ಯಾಂತರ ಖಂಡ ಓ ಎ ಬಿ ವಿಸ್ತೀರ್ಣದೊಳಗೆ ಏನು ಕಳಿಬೇಕು ಅಂದರೆ ಈ ತ್ರಿಭುಜದ ವಿಸ್ತೀರ್ಣ ಕಂಡು ಕಳಿಬೇಕು. ಈ ತ್ರಿಭುಜ ಒ ಪಿ ಬಿ ವಿಸ್ತೀರ್ಣ ನೀವು ಕಳಿಬೇಕು ಅಂದರೆ ತ್ರಿಭುಜದ ವಿಸ್ತೀರ್ಣ ಕಂಡು ಹಿಡ್ಕೋಬೇಕು. ತ್ರಿಭುಜದ ವಿಸ್ತೀರ್ಣ ಕಂಡು ಹಿಡ್ಕೊಳಕ ನಿಮ್ಗೆ ಇದು ಲಂಬಕೋನ ತ್ರಿಭುಜ ಆಗೋದ್ರಿಂದ ಒ ಪಿ ಗೊತ್ತದ, ಆದ್ರೆ ಒ ಬಿ ಗೊತ್ತಿಲ್ಲ. ಒ ಬಿ ಏನು? ಈ ವೃತ್ತದ ತ್ರಿಜ್ಯ ಆಗ್ತದೆ. ಆ ವೃತ್ತದ ತ್ರಿಜ್ಯವನ್ನು ನಾವು ಹೆಂಗೆ ಕಂಡು ಹಿಡ್ಕೋಬೇಕು ಅಂದರೆ ಇಲ್ಲಿ ಕಂಸ ಕೊಟ್ಟಿದಾರಲ್ಲ, ಕಂಸದ ಸಂಬಂಧವನ್ನು ಬಳಸ್ಕೊಂಡು ತ್ರಿಜ್ಯವನ್ನು ತಕ್ಕೋಬೇಕು. ಈಗ ಮೊದಲಿಗೆ ಏನು ಮಾಡ್ರಿ ಅಂದ್ರೆ ಕಂಸ ಎ ಬಿ ಈಕ್ವಲ್ ಟು ಬರಿಬೇಕೆಲ್ಲರೂ. ಕಂಸ ಎ ಬಿ ಈಕ್ವಲ್ ಟು ಎಷ್ಟು? ಹನ್ನೊಂದು ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಕಂಸ ಎ ಬಿ ತ್ರಿಜ್ಯಾಂತರ ಕಂಸದ ಉದ್ದಕ್ಕೆ ಸೂತ್ರ ಏನದ ಅಂದ್ರೆ theta upon three sixty into two pi r ಅಂತಕ್ಕಂಥದ್ದನ್ನು ಸ್ಮರಿಸ್ಕೊಳ್ರಿ. ಈಕ್ವಲ್ ಟು ಹನ್ನೊಂದು ಆಗ್ತದೆ. ಇಲ್ಲಿ ನಮ್ಗೆ ಥೀಟಾ ಈ ಎ ಬಿ ಕಂಸ ಕೇಂದ್ರದಲ್ಲಿ ಉಂಟು ಮಾಡಿರ್ತಕ್ಕಂಥ ಕೋನ ಏನಿದೆ, ಲಂಬ ಕೋನ ಇದೆ, ತೊಂಬತ್ತು ಡಿಗ್ರಿ ಇದೆ. ತೊಂಬತ್ತು ಡಿಗ್ರಿ ಹಾಕ್ರಿ, divided by three hundred and sixty into two into twenty two divided by seven into r r equal to ಹನ್ನೊಂದದ ಹನ್ನೊಂದು ಹಂಗೆ ಬರೀ. ಈಗ ತೊಂಬತ್ತು ಒಂದಲೇ ತೊಂಬತ್ತು ನಾಲ್ಕಲೇ ಇದು ಎರಡು ಒಂದಲೇ ಎರಡು ಎರಡಲೇ ಎರಡು ಒಂದಲೇ ಎರಡು ಹನ್ನೊಂದಲೇ ಹನ್ನೊಂದು ಏಳಾಂಶ ಉಳಿತಿಲ್ಲ ನೋಡ್ರಿ. ಹನ್ನೊಂದು ಗುಂಡ್ಲೆ ಆರು ಅಂದ್ರೆ ಹನ್ನೊಂದು ಏಳಾಂಶ ಅಲ್ಲ, ಇಲ್ಲಿ ಉಳಿದದ್ದು ಮತ್ತೇನಾರ ಬಿಟ್ಟಿದ್ರೆ ಹೇಳ್ರಿ. ಈಕ್ವಲ್ ಟು ಎಲೆವನ್. ಹನ್ನೊಂದು ಹನ್ನೊಂದು ನೇರವಾಗಿಯೂ ಕಟ್ ಮಾಡ್ಕೋಬೋದು, ಅಥವಾ ಆರ್ ಈಕ್ವಲ್ ಟು ಹೆಂಗೆ ಬಿಡಿಸ್ಕೊರ್ಲೆ ಇದನ್ನ eleven into eleven by seven ಆ ಕಡೆ ಪಕ್ಷಾಂತರ ಮಾಡಿದ್ರೆ ಸೆವೆನ್ ಡಿವೈಡೆಡ್ ಬೈ ಎಲೆವನ್ ಆಗ್ತದೆ. ಹನ್ನೊಂದು ಹನ್ನೊಂದು ಕ್ಯಾನ್ಸಲ್ ಆಯಿತು, ಉಳಿದೆಷ್ಟು ನೋಡ್ರಿ, ಏಳು ಸೆಂಟಿಮೀಟ್ರ್ ಉಳೀತು. ಸೊ ಇದಿಷ್ಟು ನಮಗೆ ಪರಿಹಾರ. ಪೂರ್ಣ ಅಲ್ಲ, ತ್ರಿಜ್ಯ ಕಂಡು ಹಿಡ್ಕೊಂಡ್ವಿ. ಈ ಒಂದು ಭಾಗ ಮುಗೀತಿ ಪರಿಹಾರದಲ್ಲಿ. ಇನ್ನೇನು ಮಾಡಬೇಕು? ಎರಡು ವಿಸ್ತೀರ್ಣಗಳನ್ನು ಕಂಡುಹಿಡಬೇಕು. ಓ ಎ ಬಿ ವಿಸ್ತೀರ್ಣ ಕಂಡುಹಿಡಿಯಕ್ಕೆ ಬರ್ತದ. ಆಮೇಲೆ ಓ ಎ ಬಿ ಅದು ಚತುರ್ಥಕ ಭಾಗದ ಎರಡು ರೀತಿ ಮಾಡ್ಬೋದು ಅದನ್ನ. Theta upon three sixty into pi r square ಹಾಕೋರಿ, ಅಥವಾ one by four pi r square ಹಾಕ್ರಿ. ಈಗ A one is equal to ಏನು ತೊಗೊಳ್ತೀನಿ ಅಂದ್ರೆ ನಾನು ಓ ಎ ಬಿ ವಿಸ್ತೀರ್ಣ, ಓ ಎ ಬಿ ವಿಸ್ತೀರ್ಣ ಅದು ತ್ರಿಜ್ಯಾಂತರ ಖಂಡ ಓ ಎ ಬಿ ವಿಸ್ತೀರ್ಣ, ಓ ಎ ಬಿ ವಿಸ್ತೀರ್ಣ ಅಥವಾ ಇದಕ್ಕೆ ನೀವು ಚತುರ್ಥಕ ಭಾಗದ ವಿಸ್ತೀರ್ಣನೂ ಅನ್ಬೋದು. ಡೈರೆಕ್ಟನ pi r square by four ಅಥವಾ one by four into pi r square ಸೂತ್ರ ಹಾಕೋರಿ. One upon four into twenty two by seven into ತ್ರಿಜ್ಯ ಎಷ್ಟದ? ಏಳು ಸೆಂಟಿಮೀಟ್ರ್ ಅದ. ಏಳು ಗುಂಡ್ಲೆ ಏಳು ಬರೀರಿ. ಆಮೇಲೆ ಒಂದು ಏಳು ಹೊಡೆದಾಕ್ರಿ. ಎರಡು ಎರಡಲೇ ಎರಡು ಹನ್ನೊಂದಲೇ ಹನ್ನೊಂದು ಏಳಲೆ ಎಪ್ಪತ್ತೇಳು ಎರಡು ಅಂಶ ಚದರ ಸೆಂಟಿಮೀಟ್ರ್ ಬರ್ತದೆ. ಸೆವೆಂಟಿ ಸೆವೆನ್ ಬೈ ಟು ಚದರ ಸೆಂಟಿಮೀಟ್ರ್ ಇಡೋಣ. ಇದನ್ನು ಎ ಒನ್ ಆಯಿತು. ಈಗ ಎ ಈಗ ಏನು ಮಾಡೋಣ ಅಂದರೆ ಎ ಟು ಅಂದ್ರೆ ಈ ಲಂಬಕೋನ ತ್ರಿಭುಜ ಅದಲ್ಲ, ಓ ಪಿ ಬಿ ತ್ರಿಭುಜ, ಅದನ್ನು ತಗೊಳ್ಳೋಣ. ತ್ರಿಭುಜ ಓ ಪಿ ಬಿ ವಿಸ್ತೀರ್ಣ, ತ್ರಿಭುಜ ಓ ಪಿ ಬಿ ವಿಸ್ತೀರ್ಣ. ಇದನ್ನು ಸೂತ್ರ ಹಾಕ್ರಿ. ಏನಾಗ್ತದೆ ಸೂತ್ರ? ಒಂದು ಎರಡು ಅಂಶ ಪಾದಗುಂಡ್ಲೆ ಎತ್ತರ. ಈ ಲಂಬಕೋನ ತ್ರಿಭುಜಕ್ಕೆ ಪಾದ ಯಾವ್ದಾಗ್ತದೆ ನೋಡ್ರಿ, ಓ ಬಿ ಪಾದ ಆಗ್ತದೆ. ಆಮೇಲೆ ಎತ್ತರ ಏನಾಗ್ತದೆ? ಓ ಪಿ ಆಗ್ತದೆ. O B into O P, O B into O P ಒಂದು ಎರಡು ಅಂಶ. ಓ ಬಿ ಉದ್ದ ಏಳು ಸೆಂಟಿಮೀಟ್ರ, ಓ ಪಿ ಉದ್ದ ಕೊಟ್ಟಿದಾರಲ್ಲ, ಎಷ್ಟಂತ ಕೊಟ್ಟಿದ್ದಾರೆ? ಇದು ಇದು ನಾಲ್ಕು ಅದ, ಇದು ಏಳಿಗೆ ತಾನೇ ಕೊಂತ ಮಾಡ್ಕೊಂಡಿದ್ದೀರಿ. ಏಳು ಗುಂಡ್ಲೆ ನಾಲ್ಕು, ಎರಡು ಒಂದ್ಲೆ ಎರಡು ಎರಡಲೆ ಏಳು ಎರಡಲೆ ಹದಿನಾಲ್ಕು ಚದರ ಸೆಂಟಿಮೀಟ್ರ್ ಆಯಿತು. ಎ ಟು ಅಂದರೆ ಹದಿನಾಲ್ಕು ಚದರ ಸೆಂಟಿಮೀಟ್ರ್ ಆಯಿತು. ಈಗ ಛಾಯೆಗೊಳಿಸಿದ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ, ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ನಮಗೆ ಎ ಈಕ್ವಲ್ ಟು ಏನಾಗಬೇಕು ಅಂದರೆ A one minus A two ಆಗಬೇಕು. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ A equal to A one seventy seven by two, seventy seven divided by two minus fourteen. Seventy seven by two ಅಂದರೆ ಎಷ್ಟು ಬರ್ತದೆ ಇದು? ಇದನ್ನು ಹಿಂಗಾರೆ ತೊಗೋರಿ, ಇಲ್ಲಾಂದ್ರೆ ಇಲ್ಲೇ ಡಿವೈಡ್ ಮಾಡ್ಕೊಂಬಿಡ್ರಿ. ಎರಡು ಮೂರಲೆ ಆರು, ಹದಿನೇಳು ಐತು ಮುಂದೆ, ಎರಡು ಎಂಟ್ಲೆ ಹದಿನಾರು point five minus fourteen, thirty eight point five fourteen ಕಳೆದ್ರೆ ಎಷ್ಟು? ಫೈವ್ ಚದರ ಸೆಂಟಿಮೀಟ್ರ್, ಇಪ್ಪತ್ನಾಲ್ಕು ಪಾಯಿಂಟ್ ಐದು ಚದರ ಸೆಂಟಿಮೀಟ್ರ್. ಇದೇನಪ್ಪ ಅಂದ್ರೆ ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ. ಕರೆಕ್ಟ್ ಐತಲ್ಲ? ಬಿಡಿಸಿದ್ರೆ ನೀವು ಸರಿ. ಮುಂದಿನ ಒಂದು ಪ್ರಶ್ನೆ ನೋಡಿರಿ. ಚಿತ್ರದಲ್ಲಿ O A P B O A P B ಇವು ಒಂದು ವೃತ್ತ ಚತುರ್ಥಕ ಮತ್ತು O A P O A P ತ್ರಿಜ್ಯಾಂತರ ಖಂಡ. ಓ ಎ ಪಿದ ಆ್ಯಂಗಲ್ ಕೊಟ್ಟಿದ್ದಾನವ ಮತ್ತು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ನಾಲ್ಕುನೂರ ಅರವತ್ತೆರಡು. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ, ಛಾಯೆಗೊಳಿಸಿದ ಭಾಗ ಅಥವಾ ಭಾಗದ ಒಂದು ವಿಸ್ತೀರ್ಣ ನಾಲ್ಕುನೂರ ಅರವತ್ತೆರಡದ four hundred and sixty two ಚದರ ಸೆಂಟಿಮೀಟರ್. ಆದರೆ ಪಿ ಬಿ ಕಂಸದ ಉದ್ದವನ್ನು ಕಂಡುಹಿಡಿರಿ ಅಂತ ಹೇಳಿದ್ದಾರೆ.
ಈ ಪಿ ಬಿ ಕಂಸದಲ್ಲ, ಈ ಕಂಸದ ಉದ್ದವನ್ನು ಕಂಡುಹಿಡಿಬೇಕಾಗಿದೆ. ಈಗ ನೋಡ್ರಿ, ಇದು ಮೂವತ್ತು ಟೋಟಲ್ ನೈಂಟಿ ಇರ್ತೈತಿ ಅಂದ್ರೆ ನಿಮಗೆ ಆ್ಯಂಗಲ್ ಓ ಪಿ ಒ ಬಿ ಎಷ್ಟಾಗ್ತೈತಿ? ಪಿ ಒ ಬಿ ಎಷ್ಟಾಗ್ತೈತಿ? Angle P O B equal to total ninety ಇರ್ತೈತಿ. ನೈಂಟಿ ಒಳಗೆ ತರ್ಟಿ ಕಳೀರಿ, ನೈಂಟಿ ಮೈನಸ್ ತರ್ಟಿ ಅಂದ್ರೆ ಎಷ್ಟಾಗ್ತಿದು? ಸಿಕ್ಸ್ಟಿ ಡಿಗ್ರಿ ಆಗ್ತಾವ ಇಲ್ಲ? ಇದು ಸಿಕ್ಸ್ಟಿ ಡಿಗ್ರಿ ಆಯ್ತು. ಈಗ ನಮಗೇನು ಬೇಕಾಗೈತಿ? ಈ ಕಂಸದ ಉದ್ದ ಬೇಕಾಗೈತಿ. ಕಂಸದ ಉದ್ದ ಬೇಕಂದ್ರೆ ಏನು ಬೇಕು? ತ್ರಿಜ್ಯ ಬೇಕು. ಆ ತ್ರಿಜ್ಯವನ್ನು ಮೊದಲಿನ ದತ್ತಾಂಶವನ್ನು ಬಳಸ್ಕೊಂಡು ತೆಗಿಬೇಕಿಲ್ಲಿ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಅಂದ್ರೆ ಅದು ಯಾವುದು? ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣಕ್ಕೆ ಏನು ಸೂತ್ರ? Theta upon three sixty into pi r square. ಇದು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ಇದು ನಾಲ್ಕುನೂರ ಅರವತ್ತೆರಡಕ್ಕೆ ಸರಿ ಅದ, ಹೌದಾ? ಥೀಟಾ ಮೂವತ್ತದ, ಮೂವತ್ತು ಹಾಕ್ರಿ, divided by three hundred and sixty into twenty two by seven into r square. ಗೊತ್ತಿಲ್ಲ ಅದು ಆರ್, ಹಂಗೆ ಹೇಳ್ರಿ, equal to four hundred and sixty two ಹೇಳ್ರಿ. ಈಗ ಝೀರೋ ಝೀರೋ ಮೂರೊಂದಲೇ ಮೂರು ಎರಡಲೇ ಎರಡು ಆರ್ಲೆ ಎರಡು ಹನ್ನೊಂದಲೇ ಮತ್ತೇನು ಕಟ್ತಾ ಹೋಗ್ತದೆ ನೋಡ್ರಿ. ಈಗ ಆರ್ ಸ್ಕ್ವೇರ್ ಈಕ್ವಲ್ ಟು ಬಿಡಿಸ್ಕೊಂಡ್ರೆ ನಾಲ್ಕುನೂರ ಅರವತ್ತೆರಡು ಗುಂಡ್ಲೆ ನಾಲ್ಕುನೂರ ಅರವತ್ತೆರಡು ಗುಂಡ್ಲೆ ಹನ್ನೊಂದು, ಇಲ್ಲ ಅಂಶದೊಳಗೆ ಹನ್ನೊಂದು ಉಳ್ದ ಬಾಗ್ಲೆ ಹನ್ನೊಂದು ಮ್ಯಾಲೆ ಹೋಗ್ತದೆ, ಇಲ್ಲ ಹನ್ನೊಂದು ಕೆಳಗೆ ಬರ್ತದಲ್ಲ. ಇಲ್ಲಿ ಅಂಶದಾಗ ಇದ್ದದ್ದು ಇಲ್ಲಿ ಛೇದಾಗ ಬರಬೇಕು. ಛೇದಾಗ ಆರು ಏಳೆ ನಲ್ವತ್ತೆರಡು ಉಳ್ದ, ಅದು ನಲ್ವತ್ತೆರಡರ ಬದಲಿ ಆರು ಗುಂಡ್ಲೆ ಏಳನ್ನ ಹೊಡ್ರಿ, ಇರ್ರಿ ಏನು ತಪ್ಪಿಲ್ಲ. ಆರು ಗುಂಡ್ಲೆ ಏಳು ಅದನ್ನ ಕಟ್ತಾ ಹೊಡ್ಯಾಕೆ ಅದು ಯೂಸ್ ಆಗ್ಬೋದು, ಆಗೋದಿಲ್ಲ. ಇಲ್ಲ ಹನ್ನೊಂದಲೇ ಹೋಗ್ತೈತಿ ನಮ್ದು, ನಲ್ವತ್ತೆರಡು ಇಡೋಣ ಅದನ್ನು. ಆರು ಏಳೆ ನಲ್ವತ್ತೆರಡು ಇಡ್ರಿ, ಏಳು ಆರ್ಲೆ ನಲ್ವತ್ತೆರಡು, ಇದು ನಲ್ವತ್ತೆರಡು ಇಲ್ಲಿ ಇಡೋಣ. ಹನ್ನೊಂದಲೇ ಕಡ್ತ ಹೋಗ್ತೈತಿ ನೋಡ್ರಿ. ಹನ್ನೊಂದು ಒಂದಲೇ ಹನ್ನೊಂದು, ಹನ್ನೊಂದು ನಾಲ್ಕಲೇ ನಲ್ವತ್ನಾಲ್ಕು, ಎರಡು ಉಳಿತು, ಹನ್ನೊಂದು ಎರಡಲೇ ಇಪ್ಪತ್ತೆರಡು, ನಲ್ವತ್ತೆರಡು ಗುಂಡೆ ನಲ್ವತ್ತೆರಡು ಬಂತಿಲ್ಲ ಇದು. R square equal to forty two square ಅಂದ್ರೆ ಆರ್ ಸ್ಕ್ವೇರ್ ಈಕ್ವಲ್ ಟು ನಲ್ವತ್ತೆರಡರ ವರ್ಗ ಅಂದ್ರೆ ನಿಮ್ಗೆ ಆರ್ ಈಕ್ವಲ್ ಟು ಎಷ್ಟು ಬಂತು? ನಲ್ವತ್ತೆರಡು ಸೆಂಟಿಮೀಟ್ರ್ ಬಂತು. ತಿಳಿತಲ್ಲ? ತ್ರಿಜ್ಯ ಫಾರ್ಟಿ ಟೂ ಸೆಂಟಿಮೀಟ್ರ್ ಆಯ್ತು. ಬಿಡ್ಸಾಕತ್ತೀಯಮ್ಮ ನೀನು? ಬಿಡಿಸಿದಿ. R equal to forty two centimetre ಆಯ್ತು. ಈಗ ನೋಡ್ರಿ, ಈಗ ಕೋನ O P O B equal to cone B O P equal to ninety degree minus thirty degree equal to ಎಷ್ಟು? Sixty degree. ಇದು ಅರವತ್ತು ಡಿಗ್ರಿ, ಆಮೇಲೆ ಇದೆಷ್ಟು? ನಲ್ವತ್ತ ಎರಡು ಸೆಂಟಿಮೀಟ್ರ್ ಅಲ್ಲ. ನಿಮಗೆ ಕೇಳಿದ್ದೇನು? ಈ ಪಿ ಬಿ ಕಂಸದ ಉದ್ದವನ್ನು ಕೇಳಿದೆ. ಪಿ ಬಿ ಕಂಸದ ಉದ್ದ ಈಕ್ವಲ್ ಟು ಪಿ ಬಿ ಕಂಸದ ಉದ್ದ, ಪಿ ಬಿ ಕಂಸದ ಉದ್ದ equal to theta upon three sixty into ಏನಿದೆ ಸೂತ್ರ? Theta upon three sixty into two pi r. ಥೀಟಾದ ಬೆಲೆ sixty divided by three hundred and sixty into two into twenty two by seven into ತ್ರಿಜ್ಯ ಎಷ್ಟದ ಗೊತ್ತಿಲ್ಲ, ಅದನ್ನ ಕಂಡುಹಿಡಿಬೇಕಾಗಿತ್ತಲ್ಲ. ಸಾರಿ, ಆರು ಗೊತ್ತೈತಿಲ್ಲ, ನಲವತ್ತೆರಡು. ಕಂಸದ ಉದ್ದ ಕಂಡುಹಿಡಿಬೇಕಾಗೈತಿ. ಜೀರೋ ಜೀರೋ ಹೋತು, ಆರು ಒಂದಲೇ ಆರು ಆರ್ಲೆ ಮೂವತ್ತಾರು. ನೆಕ್ಸ್ಟ್ ಏಳು ಒಂದಲೇ ಏಳು ಎಷ್ಟಲೇ ನಲವತ್ತೆರಡು, ಏಳು ಆರ್ಲೆ ನಲವತ್ತೆರಡು, ಆರು ಆರು ಹೊಡೆದು ಬಿಡ್ರಿ ಡೈರೆಕ್ಟನ.
ಇಪ್ಪತ್ತೆರಡು ಎರಡಲೇ ನಲ್ವತ್ನಾಲ್ಕು, ನಲ್ವತ್ನಾಲ್ಕು ಸೆಂಟಿಮೀಟರ್ ಬಂತ, ಸರಿ ಐತಲ್ಲ? Forty four centimetre. P B ಕಂಸದ ಉದ್ದ ನಲ್ವತ್ನಾಲ್ಕು ಸೆಂಟಿಮೀಟರ್ ಅಂತ ಆಗ್ತದೆ. ಮತ್ತೊಂದು ಪ್ರಶ್ನೆ ಏನು ನೋಡ್ರಿ ನೋಡ್ರಿ ಮುಂದಿನ ಒಂದು ಪ್ರಶ್ನೆ ಏನಿದೆ ಅಂತ. ಚಿತ್ರದಲ್ಲಿ ಓ ಕೇಂದ್ರ ಮತ್ತು ಓ ಎ ಬಿ ಒಂದು ಸಮಬಾಹು ತ್ರಿಭುಜ. ಓ ಕೇಂದ್ರ ಹೊಂದಿರತಕ್ಕಂಥ ಒಂದು ವೃತ್ತ ಇದೆ, ಓ ಕೇಂದ್ರವನ್ನು ಹೊಂದಿರತಕ್ಕಂಥ ಒಂದು ವೃತ್ತ ಇದೆ. ಓ ಎ ಬಿ ಏನಾಗಿದೆ ಅಂದ್ರೆ ಸಮಬಾಹು ತ್ರಿಭುಜ ಆಗಿದೆ. ಪಿ ಮತ್ತು ಕ್ಯೂಗಳು ಕ್ರಮವಾಗಿ ಓ ಎ ಮತ್ತು ಓ ಬಿಗಳ ಮಧ್ಯಬಿಂದುಗಳು. ಓ ಎ ಬಿ ವಿಸ್ತೀರ್ಣ ಕೊಟ್ಟಿದ್ದಾರೆ. ಹಾಗಾದರೆ ನಾವು ಈ ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಬೇಕು. ಈ ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ ಕಂಡುಹಿಡಿಬೇಕು ಅಂದರೆ ನಮ್ಗೆ ಏನು ಬೇಕು? ಈ ತ್ರಿಜ್ಯಾಂತರ ಖಂಡದ ಕೋನ ಬೇಕು. ಅದಕ್ಕೆ ಏನು ಮಾಡಬೇಕು? ಈ ಒಳಕೋನ ಇಲ್ಲಿ ಅರವತ್ತು ಡಿಗ್ರಿ ಇರ್ತೈತೆ ಸಮಬಾಹು ತ್ರಿಭುಜ ಇರೋದ್ರಿಂದ. ಇದು ಕೋನ ನಿಮ್ಗೆ ಮುನ್ನೂರು ಡಿಗ್ರಿ ಆಗ್ತೈತಿ. Theta six two theta upon three sixty into pi r square. R ಅಂದರೆ ಏನಿಲ್ಲಿ ನಮ್ಗೆ ಈ ತ್ರಿಜ್ಯ ಬೇಕಲ್ಲ. ಈ ತ್ರಿಜ್ಯವನ್ನು ಹೆಂಗೆ ಕಂಡುಹಿಡಿಬೇಕಂದ್ರೆ ಈ ಸಮಬಾಹು ತ್ರಿಭುಜದ ವಿಸ್ತೀರ್ಣ ಕೊಟ್ಟಿದ್ದಾರಲ್ಲ, ಆ ಸಂಬಂಧವನ್ನು ಬಳಸ್ಕೊರಿ. ಆ ಸಂಬಂಧ ಬಳಸ್ಕೊಳ್ಳೋದ್ರಿಂದ ಈ ಬಾಹು ಸಿಗ್ತದೆ ನಿಮಗೆ, ಓ ಎ ಬಾಹು ಸಿಗ್ತದೆ. ಪಿ ಇದ್ದದ್ದು ಓ ಎದ ಮಧ್ಯಬಿಂದು ಐತೆ ಅಂದ್ರೆ ನಿಮ್ಗೆ ಆ ಓ ಎ ಅರ್ಧ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಗೆ ತ್ರಿಜ್ಯ ಸಿಕ್ಬಿಡ್ತದೆ. ಸೊ ಮೊಟ್ಟ ಮೊದಲನೇ ಕೆಲಸ ತ್ರಿಜ್ಯವನ್ನು ಕಂಡುಹಿಡಿಯತಕ್ಕಂಥದ್ದು. ತ್ರಿಭುಜ ಓ ಎ ಬಿ ವಿಸ್ತೀರ್ಣ equal to O A B O A B ವಿಸ್ತೀರ್ಣ. ಇದನ್ನು ದತ್ತಾಂಶದಲ್ಲಿ ಕೊಟ್ಟಿದ್ದಾರೆ, ಬರೆದು ಬಿಡ್ರಿ. ಓ ಎ ಬಿ ವಿಸ್ತೀರ್ಣ equal to thirty six into root three. ಸಮಬಾಹು ತ್ರಿಭುಜದ ವಿಸ್ತೀರ್ಣ, ಸಮಬಾಹು ತ್ರಿಭುಜದ ವಿಸ್ತೀರ್ಣ ಏನು? Root three A square divided by four. ನೆನ್ಪಿಟ್ಟಿದ್ದೀರಿ? Root three A square by four equal to thirty six into root three, thirty six into root three. ಈಗ ನಮಗೆ A square equal to thirty six root three into four divided by root three, four divided by root three. Root three root three cancel ಆಯಿತಾ? A square equal to thirty six into four, A square equal to thirty six into four ಬರ್ತದೆ. ಅಂದರೆ ಎ ಈಕ್ವಲ್ ಟು ಏನು ಮಾಡಬೇಕು? ವರ್ಗಮೂಲ ತರ್ಟಿ ಸಿಕ್ಸ್ ಇಂಟು ಫೋರ್. ಮೂವತ್ತಾರು ಪೂರ್ಣ ವರ್ಗ ಐತಿ, ನಾಲ್ಕೂ ಕೂಡ ಪೂರ್ಣ ವರ್ಗ ಐತಿ. ಮೂವತ್ತಾರು ವರ್ಗಮೂಲ ಆರು, ನಾಲ್ಕರ ವರ್ಗಮೂಲ ಎರಡು, ಆರು ಎರಡಲೇ ಹನ್ನೆರಡು ಸೆಂಟಿಮೀಟ್ರ್ ಬಂತು. ಏನು ಸಾರಿ ಎ ಹನ್ನೆರಡು ಸೆಂಟಿಮೀಟ್ರ್ ಬಂತು. ಅಂದ್ರೆ ಓ ಎ ಈಕ್ವಲ್ ಟು ಹನ್ನೆರಡು ಸೆಂಟಿಮೀಟ್ರ್ ಆಯ್ತು. ಈಗ ನಮಗೆ ಓ ಎದ ಉದ್ದ ಹನ್ನೆರಡು ಸೆಂಟಿಮೀಟ್ರು, ಓದಿಂದ ಎದವರೆಗಿನ ಉದ್ದ ಎಷ್ಟಾಯ್ತು? ಹನ್ನೆರಡು ಸೆಂಟಿಮೀಟ್ರ್ ಆಯ್ತು. ಹಾಗಾಗಿ O P equal to R ಅಂದರೆ ಏನು? ತ್ರಿಜ್ಯ. ಇದು ಓ ಪಿ, ಓ ಪಿ ಇದ್ದದ್ದು ಓ ಎದ ಅರ್ಧದಷ್ಟು ಇರ್ತೈತಿ. ಯಾಕಂದ್ರೆ ಪಿ ಇದ್ದದ್ದು ಓ ಎನ ಮಧ್ಯಬಿಂದು ಅಂತ ಹೇಳಿದ ನಾವು. ಹನ್ನೆರಡು ಬಾಗಲೇ ಎರಡು ಮಾಡ್ರಿ, ತ್ರಿಜ್ಯ ಎಷ್ಟು ಬಂತು ನೋಡ್ರಿ, ಆರು ಸೆಂಟಿಮೀಟ್ರ್. ಸೊ ಇದು ಆರು ಸೆಂಟಿಮೀಟ್ರ್ ಆಯಿತು. ಆಮೇಲೆ ಇದು ತ್ರಿಜ್ಯಾಂತರ ಖಂಡದ ಕೋನ ಎಷ್ಟದ? ಮುನ್ನೂರು ಡಿಗ್ರಿ ಆಗ್ತದೆ. ಈ ಕಡೆದು ಅರವತ್ತು ಬಿಡ್ಬೇಕಲ್ಲ ಕೆಳಗಿಂದ, ಸರಿ. ಈಗ Theta equal to three hundred ಮತ್ತು ಆರ್ ಈಕ್ವಲ್ ಟು ಆರು ಸೆಂಟಿಮೀಟರ್. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ, ಭಾಗದ ವಿಸ್ತೀರ್ಣ ಏನು ಛಾಯೆಗೊಳಿಸಿದಲ್ಲ ಆ ಭಾಗದ ವಿಸ್ತೀರ್ಣ equal to theta upon three sixty into pi r square. ಅದು ತ್ರಿಜ್ಯಾಂತರ ಖಂಡನ ಅದ, ಬೇರೆ ಏನೂ ಅಲ್ಲ, ದೊಡ್ಡದದ ಅಷ್ಟೆ. Theta three hundred divided by three sixty into twenty two divided by seven into r square. R ಅಂದ್ರೆ ಆರ್ ಅದ, ಸ್ಮಾಲ್ ಆರ್ ಅಂದ್ರೆ ಎಷ್ಟಿದೆ? ಆರ್ ಅದ, ಆರು ಗುಂಡ್ಲೆ ಆರು. ಈಗ ನೋಡಿ, ಈ ಸೊನ್ನೆ ತೆಗಿರಿ, ಈ ಸೊನ್ನೆ ತೆಗಿರಿ, ಆರು ಒಂದಲೇ ಆರು ಆರ್ಲೆ ಮೂವತ್ತಾರು, ಈ ಆರು ಆರು ಹೊಡೆದು ಬಿಡ್ರಿ, ಛೇದ್ದಾಗಿಂದೆಲ್ಲ ಪೂರ ಹೋತು, ಅಂಶದಾಗ ಏನೇನು ಉಳಿತು ನೋಡ್ರಿ, ಮತ್ತೇನು ಹೋಗ್ತದ? ಮೂವತ್ತು ಉಳಿತಲ್ಲ ಇಲ್ಲಿ, ಮೂವತ್ತು ಉಳ್ದೈತಿ ಇಲ್ಲಿ, ಮೂವತ್ತು ಬಾಗ್ಲೆ ಒಂದು ಬೇರೆ ಏನು ಉಳ್ದಿಲ್ಲ, ಇಂಟು ಮುಂದೆ ಎಷ್ಟು ಉಳ್ದೈತಿ? ಇಪ್ಪತ್ತೆರಡು ಉಳ್ದದ, ಬಾಗ್ಲೆ ಎಷ್ಟು? ಏಳು. ಮೂರೆರಡಲೆ ಆರು ಅಂದ್ರೆ ಆರುನೂರ ಅರವತ್ತು ಬಾಗ್ಲೆ ಏಳು ಚದರ ಸೆಂಟಿಮೀಟರ್. ನೋಡ್ರಿ ಎಷ್ಟು ಉತ್ತರ ಐತಿನ, ಕನ್ಫರ್ಮ್ ಐತೆ ಐತಿ. Six sixty divide by seven ಚದರ ಸೆಂಟಿಮೀಟರ್. ನೋಡ್ರಿ, ನೀವು ಕಡ್ತಾ ಹೊಡೆದ್ರೆ ninety four point two centimetre ಉತ್ತರ ಬರ್ತದೆ. ಮುಂದಿನ ಪ್ರಶ್ನೆ ಏನಿದೆ ನೋಡ್ರಿ. ಹ್ಞೂ ಒಂದು ಚೌಕದ ಬಾಹುಗಳು ಆರು ತ್ರಿಜ್ಯವುಳ್ಳ ವೃತ್ತವನ್ನು ಚಿತ್ರದಲ್ಲಿ ತೋರಿಸುವಂತೆ ಸ್ಪರ್ಶಿಸ್ತವ. ಚೌಕದ ಬಾಹುಗಳಿಗೆ ವೃತ್ತ ಸ್ಪರ್ಶಿಸೈತಿ. ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ನಲವತ್ತೆರಡು ಸೆಂಟಿಮೀಟರ್ ಆದರೆ ವೃತ್ತದ ತ್ರಿಜ್ಯವನ್ನು ನಾವು ಕಂಡುಹಿಡಿಯಬೇಕಾಗಿದೆ. ಸರಿ, ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ, ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣ ಎಷ್ಟದ ನೋಡ್ರಿ. ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ ನಮಗೆ ನಲವತ್ತೆರಡು ಚದರ ಸೆಂಟಿಮೀಟರ್ ಅದ ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ. ಈ ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣ ಅಂದರೆ ಇಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ ಅವ್ರು ಎಷ್ಟು? ನಲವತ್ತೆರಡು ಸೆಂಟಿಮೀಟರ್. ಆದ್ರೆ ಛಾಯೆಗೊಳಿಸಿರ್ತಕ್ಕಂಥ ಭಾಗದ ವಿಸ್ತೀರ್ಣಕ್ಕೆ ಲಿಂಕ್ ಏನು ತಗೋತೀರಿ ನೀವು? ಚೌಕದ ವಿಸ್ತೀರ್ಣ ಮೈನಸ್ ಏನು ಮಾಡ್ತೀರಿ? ವೃತ್ತದ ವಿಸ್ತೀರ್ಣ. ಒಪ್ತೀರಾ ಇದು? ಈಕ್ವಲ್ ಟು ಎಷ್ಟಾಯ್ತು? ನಲವತ್ತೆರಡು ಚದರ ಸೆಂಟಿಮೀಟರ್. ಚೌಕದ ವಿಸ್ತೀರ್ಣಕ್ಕೆ ಸೂತ್ರ ಏನು? A square. ಆಮೇಲೆ ವೃತ್ತದ ವಿಸ್ತೀರ್ಣಕ್ಕೆ ಏನು ಸೂತ್ರ ನಿಮಗೆ? Pi r square, pi r square equal to forty two. ಇಲ್ಲಿ ಆರ್ ಐತಲ್ಲ, ಈ ಆರನ್ನು ಎದೊಳಗೆ ಬದಲಾಸಕ್ಕೆ ಬರ್ತೈತಿಲ್ಲ, ಸ್ವಲ್ಪ ಒಂದು ಕನ್ಸ್ಟ್ರಕ್ಷನ್ ಮಾಡೋಣ. ಇದು ಆರ್ ಆತು ನಿಮ್ಗೆ, ಹೌದಾ? ಹೌದಾ? ನೋಡ್ರಿ, ನೀವು ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಬೇಕಾಗಿತ್ತು. ಎ ಇದು ಆರ್ದೊಳಗೆ ಕನ್ವರ್ಟ್ ಮಾಡಿರಿ. ನೋಡ್ರಿ, ಇದೇ ಇದು ಚೌಕದ ಬಾಹು, ಇದೇ ಎ ಅಂದರೆ ಎ ಕೊಟ್ಟೆ ಎಷ್ಟಾತು ಈಗ? R plus R, R plus R ಆಕತ್ತಲ್ಲ ನೋಡ್ರಿ ಚಿತ್ರ ನೋಡ್ರಿ. ಇದು ಟೋಟಲಿ ಎ ಬಾಹು ಆರ್ ಪ್ಲಸ್ ಆರ್ ಸರಿ ಹೋಗ್ತದೆ. ಅಂದರೆ ಎಷ್ಟು? ಟು ಆರ್. ಇಲ್ಲಿ ಟು ಆರ್ ಹಾಕ್ರಿ. ಎ ಅಂದರೆ ಟು ಆರ್, ಎ ಅಂದರೆ ಟು ಆರ್, ಬ್ರಕೆಟ್ ಸ್ಕ್ವೇರ್ ಐತಿ, ಮೈನಸ್ ಪೈ ಆರ್ ಸ್ಕ್ವೇರ್. ಮುಂದೆ ಬೆಲೆ ಹಾಕೋನು ಒಮ್ಮೆ, ಈಕ್ವಲ್ ಟು ಫಾರ್ಟಿ ಟು ಇಡ್ರಿ. ಅಂದ್ರೆ four R square minus pi R square, four R square minus pi R square equal to forty two ಬಂತು. Four R square minus pi R square equal to forty two. R square common ತೆಗೀರಿ, four minus pi equal to forty two ಅಂದ್ರೆ ಆರ್ ಸ್ಕ್ವೇರ್ ಗೊತ್ತಿಲ್ಲ ನಮ್ಗೆ, ಹಂಗೆ ಹೇಳ್ರಿ. ಇಂಟು ಬ್ರಾಕೆಟ್ ನಾಲ್ಕು ಮೈನಸ್ ಇಪ್ಪತ್ತೆರಡು ಏಳು ಅಂಶ ಈಕ್ವಲ್ ಟು ನಲ್ವತ್ತೆರಡು. ಏಳು ನಾಲ್ಕಲೆ ಇಪ್ಪತ್ತೆಂಟು, ಏಳು ನಾಲ್ಕಲೆ ಇಪ್ಪತ್ತ ಎಂಟು ಮೈನಸ್ ಇಪ್ಪತ್ತೆರಡು, ಇಪ್ಪತ್ತೆಂಟು ಮೈನಸ್ ಇಪ್ಪತ್ತೆರಡು ಬಾಗ್ಲೆ ಎಷ್ಟು? ಏಳು ಈಕ್ವಲ್ ಟು ನಲವತ್ತೆರಡು. ಇಪ್ಪತ್ತೆಂಟರೊಳಗೆ ಇಪ್ಪತ್ತೆರಡು ಕಳೀರಿ, ಎಷ್ಟು ಬಂತು? ಅರೆ ಇಪ್ಪತ್ತೆಂಟರಾಗ ಇಪ್ಪತ್ತೆರಡು ಕಳೆದ್ರೆ ಆರು, ಆರು ಏಳು ಅಂಶ ಈಕ್ವಲ್ ಟು ನಲವತ್ತೆರಡು. ನಿಮಗೆ ಬೇಕಾಗೈತೇನ ಆರು ಅಷ್ಟ. R square is equal to ನಲವತ್ತೆರಡು ಗುಂಡ್ಲೆ ಆರು ಏಳು ಅಂಶನ ನಲವತ್ತೆರಡು ಗುಂಡ್ಲೆ ಏಳು ಆರು ಅಂಶ ಬರ್ರಿ. ಹ್ಞೂ ಹತ್ತ ಕಟ್ತಾ ಹೊಡಿರಲ್ಲ. ಎರಡು ಮೂರ್ಲೆ ಎರಡು, ಎರಡ್ಲೆ ಎರಡು ಒಂದ್ಲೆ. ಪೂರ್ಣ ಬರಲಿಲ್ಲಲ್ಲ ವರ್ಗ, ಯಾಕೆ ಎಲ್ಲಿ ತಪ್ಪೇನು ನೋಡ್ರಿ. ಮೂರ ಎಷ್ಟಲೆ ಮೂರ ಅದೆಲ್ಲಿ ಕಟ್ತಾ ಹೋಗ್ತೈತ್ರಿ? ಹಾಂ, ಇದು ಹೋಗತ್ಲ ಮೂರು ಒಂದ್ಲೆ ಮೂರು ಏಳೆ ಹೋಗತ್ಲ? ಇಲ್ಲ, ಹಾಂ ಮೂರು ಏಳೆ ಇಪ್ಪತ್ತೊಂದು. ಹಾಂ, ಡೈರೆಕ್ಟನ್ನು ಕಡೆ ಕಟ್ತಾ ಹೊಡಿಬೋದು. ಸರಿ ಐತೆ ನಾನು ಹೇಳೋದು. ಏಳು ಏಳೆ ನಲ್ವತ್ತೊಂಬತ್ತು ಆತದಿಲ್ಲ ಇದು. ಅಂದ್ರೆ R square equal to forty nine ಅಂದ್ರೆ ಇದನ್ನು ಏಳರ ವರ್ಗ ಇಡ್ತೀರಿ, ಆರ್ ಈಕ್ವಲ್ ಟು ಎಷ್ಟು ಬಂತು? Seven centimetre. ಸರಿ, ತ್ರಿಜ್ಯವನ್ನು ಕೇಳಿದ್ರು ಅಲ್ಲ. ಪ್ರಶ್ನೆ ಏನದ? ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಯಕ್ಕೆ ಕೇಳಿದ್ರು. ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿದ್ರು. ಮುಂದಿನ ಒಂದು ಪ್ರಶ್ನೆ ನೋಡಿ. ಚಿತ್ರದಲ್ಲಿ ಬೆಲ್ಲ ಹೇಳಕ್ಕದ. ಚಿತ್ರದಲ್ಲಿ ಓ ಎ ಬಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ಓ ಎ ಬಿ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮತ್ತು ಯ ಎರಡುನೂರ ಮೂವತ್ತೊಂದು ಚದರ ಮತ್ತು ಬಹುಶಃ ಬೈ ಮಿಸ್ಟೇಕ್ ಬಂದಿರಬೇಕು ಇಲ್ಲಿದ. ಇದರ ವಿಸ್ತೀರ್ಣನ ಎಷ್ಟೈತಿ? ಎರಡುನೂರ ಮೂವತ್ತೊಂದು ಚದರ ಸೆಂಟಿಮೀಟರ್ ಮತ್ತು ಅದರ ಕಂಸ ಎ ಬಿ ಇಪ್ಪತ್ತೆರಡು ಸೆಂಟಿಮೀಟರ್. ಆದರೆ ತ್ರಿಜ್ಯಾಂತರ ಖಂಡದ ತ್ರಿಜ್ಯವನ್ನು ಕಂಡುಹಿಡಿಯಿರಿ. ಈ ತ್ರಿಜ್ಯವನ್ನು ಕಂಡುಹಿಡಲಿಕ್ಕೆ ಹೇಳಿದ್ದಾರೆ, ಹೌದಾ?
ಮೊದಲಿಗೆ ಯಾವ ಸಂಬಂಧ ಬಳಸ್ಕೋತೀರಿ? ವಿಸ್ತೀರ್ಣ ಬಳಸ್ಕೋತೀರೋ ಏನ ಈ ಕಂಸದ ಬಳಸ್ಕೋತೀರಿ? ವಿಸ್ತೀರ್ಣ ಬಳಸೋಣ. ಹಾಂ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ತ್ರಿಜ್ಯಾಂತರ ಖಂಡದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಇದನ್ನು ಬಳಸ್ಕೊಂಡು ನಾವು ತೀಟಾ ತಕ್ಕೊಳ್ಳೋಣ ಮೊದಲು. ಎಷ್ಟದ ವಿಸ್ತೀರ್ಣ ನಿಮ್ಗೆ? ಎರಡು ನೂರ ಮೂವತ್ತೊಂದು ಚದರ ಸೆಂಟಿಮೀಟರ್ ಅದ. ಇಲ್ಲಿ theta upon three sixty into pi r square equal to two hundred and thirty one. ಇಲ್ಲಿ ನಿಮ್ಗೆ ಥೀಟಾನೂ ಗೊತ್ತಿಲ್ಲ, ಆರು ಗೊತ್ತಿಲ್ಲ, ಎರಡು ಅನ್ನೋನ್ ಅದಲ್ಲ, ಅದಕ್ಕೆ ಏನು ಮಾಡೋದು? ಏನು ಡಿವೈಡ್ ಮಾಡ್ತೀರಿ? ಅವೆರಡು ಸೂತ್ರಗಲ್ಲ. ಹಾಂ, ಇದು ಒಂದು ಸಮೀಕರಣ ಒಂದ ನೋಡು, ಸರಿ. ಆಮೇಲೆ ಇನ್ನೊಂದೇನೈತಿ? ಕಂಸದ ವಿಸ್ ಉದ್ದ, ಕಂಸದ ಉದ್ದ ಎಷ್ಟದ? ಇಪ್ಪತ್ತೆರಡು ಸೆಂಟಿಮೀಟರ್ ಅದ. ಅಂದ್ರೆ ಇದಕ್ಕೇನು ಸೂತ್ರ ಅಂದ್ರೆ theta upon three sixty into two pi r equal to ಎಷ್ಟದ? ಇಪ್ಪತ್ತ ಎರಡು ಅದ. ಇದಕ್ಕೆ ಸಮೀಕರಣ ಎರಡನ್ನು. ಈಗ ಒಂದನೇ ಸಮೀಕರಣ ಎರಡನೇ ಸಮೀಕರಣ ಭಾಗಿಸ್ಬಿಡ್ತೀರಿ. ಭಾಗಿಸೋದ್ರಿಂದ ಇಲ್ಲಿ ಥೀಟಾ ಕ್ಯಾನ್ಸಲ್ ಆಗ್ತೈತೆ, ಆರ್ ಸಿಗ್ತದೆ ನಿಮ್ಗೆ. Okay, equation one divided by equation number two ಮಾಡಿದ್ರೆ ಒಂದನೇ ಇಕ್ವೇಷನ್ದ ಎಡಬದಿ theta upon three sixty into pi r square ಐತಿ. ಎರಡನೇ ಸಮೀಕರಣದ ಎಡಬದಿ theta upon three sixty into two pi r ಅದ, ಈಕ್ವಲ್ ಟು ಅದು ಎರಡು ನೂರ ಮೂವತ್ತೊಂದು ಇಪ್ಪತ್ತೆರಡು ಅದ, two thirty one divided by twenty two. ಈಗ ಏನು ಮಾಡ್ರಿ, ಇದು ಪೂರಾ ಕ್ಯಾನ್ಸಲ್ ಆಯ್ತು, ಪೈ ಪೈ ಕ್ಯಾನ್ಸಲ್ ಆಯಿತು, ಈ ಪೈ ಮತ್ತು ಈ ಪೈ ಹೊಡೆದು ಬಿಡ್ರಿ. ಆಮೇಲೆ ಆರ್ ಸ್ಕ್ವೇರ್ ಅಪಾನ್ ಆರ್ ಅಂದ್ರೆ ಒಂದು ಆರ್ ಅಂಶದಾಗ ಉಳೀತು, ಛೇದೊಳಗೆ ಎಷ್ಟು ಉಳೀತು? ಎರಡು ಮಾತ್ರ ಉಳೀತು. ಒಪ್ತೀರಿ? ಏನು ತಪ್ಪರೆ ಹೇಳ್ರಿ. ಛೇದೊಳಗೆ ಎರಡು ಅಷ್ಟೇ ಉಳೀತು, equal to two thirty one divided by twenty two. ಹಿಂಗೆ ನೇರವಾಗಿ ಕಟ್ತಾ ಹೊಡಿಬೋದು ಇದನ್ನ, ಎರಡು ಒಂದ್ಲೆ ಎರಡು ಹನ್ನೊಂದ್ಲೆ. ಈಗ ಹನ್ ಈಗ ಹನ್ನೊಂದಲೇ ಬರ್ತಿರ್ಬೇಕು ನೋಡ್ರಿ. ಆರ್ ಸ್ಕ್ವೇರ್ ಈಕ್ವಲ್ ಟು ಹನ್ನೊಂದು ಎಷ್ಟಲೇ ಬರ್ತೈತೆ ಹೇಳ್ರಿ? ಹನ್ನೊಂದು ಎರಡಲೇ ಇಪ್ಪತ್ತೆರಡ, ಮುಂದೆ ಹನ್ನೊಂದು ಎರಡಲೇ, ಸಾರಿ ಆರ್ ಸ್ಕ್ವೇರ್ ಅಲ್ಲಿದು ಆರ್ ಅಷ್ಟೆ ಕ್ಯಾನ್ಸಲ್ ಆಗೈತ್ಲೆ ಒಂದು r, r equal to r equal to ಹನ್ನೊಂದು ಎರಡಲೇ ಇಪ್ಪತ್ತೆರಡು, ಒಂದು ಉಳಿತು, ಹನ್ನೊಂದು ಒಂದ್ಲೆ ಹನ್ನೊಂದು, ಕರೆಕ್ಟ್ ಐತಿ. ಇಪ್ಪತ್ತೊಂದು ಸೆಂಟಿಮೀಟರ್. ತ್ರಿಜ್ಯ ಅಷ್ಟೇ ಕಂಡು ಹಿಡಿಯೋದು, ಮತ್ತೇನೈತಿ? ಇಷ್ಟು ತ್ರಿಜ್ಯ ಅಷ್ಟಲ್ಲ, ಇದಷ್ಟೇ ಕಂಡು ಹಿಡಿಯೋದು. ಓಕೆ, ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ. ಸೊ ಇಷ್ಟಾದರೆ ನಿಮಗೆ ಇಲ್ಲಿವರೆಗೆ ಈ ಎಂಟು ಪ್ರಶ್ನೆ ಪತ್ರಿಕೆಯಲ್ಲಿ ಮಾಡೆಲ್ ಕ್ವಶನ್ ಪೇಪರ್ ಟ್ವೆಂಟಿ ಟೂದಿಂದ ಜೂನ್ ಟ್ವೆಂಟಿ ತ್ರೀವರೆಗೆ ಬಂದಿರತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ಈ ಒಂದು ಅಧ್ಯಾಯದ ಮೇಲೆ ಪರಿಹಾರವನ್ನು ತಿಳ್ಕೊಳ್ಳಾಯಿತು. ಇನ್ನಷ್ಟು ಹೆಚ್ಚು ಹೆಚ್ಚು ಪ್ರಶ್ನೆಗಳನ್ನು ನೀವು ಪ್ರಾಕ್ಟೀಸ್ ಮಾಡಿ ಈ ಒಂದು ಅಧ್ಯಾಯದ ಮೇಲೆ ಒಂದು ಕಾನ್ಫಿಡೆನ್ಸನ್ನು ಬೆಳೆಸ್ಕೊಳ್ಳಿ.